ಗಾಡಿಯಲ್ಲಿ ಬರೋದಲ್ಲ.
ನಿಮ್ಗೆ ಬ್ಲ್ಯಾಕ್ చేయదు, ನಮಗೆ ಗೆಲ್ತಿಲ್ಲ, ಬ್ಲ್ಯಾಕ್ చేయಲ್ಲ. ತಿನ್ಪಿస్తాను నీకు.
ಕರೆಕ್ಟಾಗಿ ಬರ್ತೈತಾ?
ಕ್ಯಾಮ್ರಾ ಕಿತ್ತಾಕ್ಬಿಡ್ತೀರಿ. ನಿಮಗೆ ಬೇರೆ ನೀವೇ ಹೋಗ್ಬಿಟ್ಟು ನಾವು
బ్లాక్.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಮೊದಲ ಚುನಾವಣೆ, ಮೊದಲ ಗೆಲುವು ಮೈತ್ರಿಕೂಟಕ್ಕೆ. ಕಳೆದ 2 ತಿಂಗಳಿಂದ ನಿರಂತರವಾಗಿ ಕಾಂಗ್ರೆಸ್ನವರು JDS ಮತ್ತು BJP ಮೈತ್ರಿಯ ಅಭ್ಯರ್ಥಿಗಳ ಮೇಲೆ ಆಸೆ ಆಮಿಷ ಒಡ್ಡಿ, ಜೊತೆಗೆ ಮತದಾರರಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಿ ಒಂದು ದಿವಸ ಆತಂಕದಲ್ಲಿಟ್ಟಿದ್ರು. ಅದನ್ನು ಮೀರಿ JDS ಮತ್ತು BJPಯ ಕಾರ್ಯಕರ್ತರು, ಮತದಾರರು ಒಂದು ದೊಡ್ಡ ಮಟ್ಟದ ಶ್ರಮ ಹಾಕಿ ಒಂದು ದಿವಸ ಕ್ಷೇತ್ರದಲ್ಲಿ 11 ಅಭ್ಯರ್ಥಿಗಳನ್ನು ಜಯಶೀಲರ ಮಾಡಿಕೊಂಡಿದ್ದಾರೆ. ಮುಂದುವರೆದು ಇವತ್ತು ದಿವಸ ಅಧ್ಯಕ್ಷ ಉಪಾಧ್ಯಕ್ಷ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅನುಷಾ ಮುನ್ರಾಜ್ ಅವರು, ಉಪಾಧ್ಯಕ್ಷರಾಗಿ CS ವೆಂಕಟೇಶಣ್ಣವರು ಇವತ್ತು ದಿವಸ ಆಯ್ಕೆಯಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಯ್ಕೆ ಕಾರಣಕ್ಕಾರ್ಥ ಎಲ್ಲ ಇವತ್ತಿನ ದಿವಸ ಪಂಚಾಯತಿಯ ಸದಸ್ಯರುಗಳು, ಕಾರಣರಾದಂಥ ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅಭಿನಂದನೆ ಸಲ್ಲಿಸ್ತಾ, ಏನು ಇವತ್ತು ದಿವಸ ಒಟ್ಟು ಪ್ರಕಾಶನವರಿಗೆ ಆಸೆ ಆಮಿಷಗಳು ಜೊತೆಗೆ ಬೆದರಿಕೆ ಒಡ್ಡಿ ಚುನಾವಣೆ ನಡೆಸಿದ್ದು, ಅದನ್ನು ಮೀರಿ ಇವತ್ತು ದಿವಸ ನಮ್ಮ ಗೆಲುವಾಗಿದೆ ಅಂದರೆ ಇದು JDS BJP ಮೈತ್ರಿಯ ಕೋಲಾರದ ಪ್ರಥಮ ಗೆಲುವು. ಮುಂದುವರೆದು ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಕೂಡ ವಿಜಯ ಸಾಧಿಸೋದ್ರ ಮೂಲಕ ಒಗ್ಗಟ್ಟಿನ ಮತ ತೋರಿಸ್ತಾ ಇದ್ವಿ. ಉದ್ದೇಶ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಬಾಬಣ್ಣವರು ಬಂದಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಬಂದಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ಶುಭ ಕೋರ್ತೇನೆ. ಜೊತೆಗೆ ಏನು ಇವತ್ತು ದಿವಸ ಆಯ್ಕೆಯಾಗಿದೆ, ಮುಂದಿನ ದಿನಗಳಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ವಿಶ್ವಾಸ ಪಡೆಯೋದ್ರ ಮೂಲಕ ಇಡೀ ಪಟ್ಟಣ ಪಂಚಾಯತಿನ ಮೊದಲ ಪಟ್ಟಣ ಪಂಚಾಯತಿಯ ಏನು ಇವತ್ತು ದಿವಸ ಎಲ್ಲ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವಾಗಿದ್ದಾರೆ, ಅವರೆಲ್ಲರೂ ಕೂಡ ಎಲ್ಲರೂ ವಿಶ್ವಾಸ ಪಡೆದು ಪಟ್ಟಣ ಪಂಚಾಯತಿ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮ ವಹಿಸಿ ಮಾದರಿ ಪಟ್ಟಣ ಪಂಚಾಯತಿ ಮಾಡಬೇಕಂತೇಳಿ ಎಲ್ಲ ಗೆಲುವಾದಂಥ ಎಲ್ಲ ನನ್ನ ಸದಸ್ಯರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ಎಲ್ರಿಗೂ ಶುಭ.
ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆಯಿತು. ಅದಕ್ಕೆ ಏನು NDA ಅಭ್ಯರ್ಥಿಗಳು ಅನುಷಾ ಮತ್ತು CS Venkatesh ಅವರು ಗೆದ್ದು ಬಂದಿದ್ದಾರೆ. ಇದು ಒಂದು ಒಳ್ಳೆಯ ಶುಭ ಸೂಚನೆ ಮತ್ತು ಮುಂದೆ ಬರುವ ಚುನಾವಣೆಗಳಲ್ಲಿ ಒಂದು ಮಾದರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. NDA ಎರಡೂ ಮೈತ್ರಿ ಪಕ್ಷಗಳು JDS ಮತ್ತು BJP ಒಗ್ಗಟ್ಟಾಗಿ ಹಿಂಗೆ ಕೆಲಸ ಮಾಡಿದ್ರೆ ಬರೋ ಚುನಾವಣೆಗಳೆಲ್ಲ ಗೆದ್ದೇ ಗೆಲ್ತೀವಿ ಅಂತ ಒಂದು ನಂಬಿಕೆ ಇವತ್ತು ಈ ಎಲೆಕ್ಷನ್ ಅಲ್ಲಿ ತೋರಿಸಿದ್ದಾರೆ. ಗೆದ್ದಿರೋ ಎಲ್ಲ 11 ಜನ ನಮ್ಮ ಪಕ್ಷದ ಅಭ್ಯರ್ಥಿಗಳು, ನಮ್ಮ ಕೌನ್ಸಿಲರ್ಗಳು ಮತ್ತೆ ಎಲ್ಲ ಮುಖಂಡರಿಗೆ, JDS ಮತ್ತು BJP ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ.